Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Handsಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವಟ ಸಾವಿತ್ರಿ ವ್ರತ ನಮಗೆ ಪ್ರಾರಂಭ ಆಗೋದರ ಜೊತೆಯಲ್ಲಿ ನಮಗೆ ಜ್ಯೇಷ್ಠ ಹುಣ್ಣಿಮೆಯು ಕೂಡ ಇರೋದ್ರಿಂದ ಅದರ ಬಗ್ಗೆ ನಾನು ಇವತ್ತು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ವಟ ಸಾವಿತ್ರಿ ವ್ರತವು ನಮ್ಮ ಒಂದು ಹಿಂದೂ ಮಹಿಳೆಯರಿಗೆ ತುಂಬಾ ಒಂದು ಪವಿತ್ರವಾದ ದಿನವಾಗಿರುತ್ತದೆ. ಅವತ್ತಿನ ದಿವಸ ಎಲ್ಲರೂ ಕೂಡ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ತುಂಬ ಮಡಿಯಿಂದ ಪ್ರಸಾದವನ್ನೆಲ್ಲ ಸಿದ್ಧತೆ ಮಾಡಿಕೊಂಡು ಆಲದ ಮರದ ಒಂದು ಪೂಜೆ ಮಾಡುವುದು ವಿಶೇಷವಾದದ್ದು. ಯಾಕೆಂತಂದರೆ ಆಲದ ಮರದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ವಾಸ ಮಾಡಿರ್ತಾರೆ. ಅದ್ರ ಜೊತೆಯಲ್ಲಿ ಸಾವಿತ್ರಿಯ ತ್ಯಾಗ ಮತ್ತು ತನ್ನ ಪತಿಯ ಜೀವನ ರಕ್ಷಿಸುವಂಥ ಕಥೆಯ ಪೂಜೆಯೊಂದಿಗೆ ಈ ವ್ರತವನ್ನು ಎಲ್ಲ ಮಹಿಳೆಯರು ಕೂಡ ಆಚರಣೆ ಮಾಡ್ತಾರೆ. ಇದರಿಂದ ನಾವು ಈ ಒಂದು ವ್ರತವನ್ನು ಆಚರಣೆ ಮಾಡುವ ತುಂಬಾ ಒಂದು ವಿಶೇಷ ಮಹತ್ವ ಏನಪ್ಪ ಅಂತಂದರೆ ಪತಿಯ ಒಂದು ದೀರ್ಘಾಯುಷ್ಯ ಮತ್ತು ಸುಖಮಯವಾದ ದಾಂಪತ್ಯ ಜೀವನಕ್ಕಾಗಿ ನಮ್ಮ ಜೀವನವು ಸುಖಮಯವಾಗಿರಲಿ ಅಂತೇಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ನಾವು ಈ ಒಂದು ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಹಾಗೆಯೇ ಈ ವಟ ಸಾವಿತ್ರಿ ವ್ರತ ನಮಗೆ ಪ್ರಾರಂಭವಾಗುವಂಥದ್ದು ಅಂದರೆ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 10ನೇ ತಾರೀಕು ಜೂನ್ ಮಂಗಳವಾರದ ದಿವಸ ನಾವು ಈ ವ್ರತವನ್ನು ಆಚರಣೆ ಮಾಡ್ತೇವೆ. ಹಾಗೆಯೇ ನಮಗೆ ಜ್ಯೇಷ್ಠ ಹುಣ್ಣಿಮೆ ಕೂಡ ತುಂಬ ವಿಶೇಷವಾಗಿ ಬಂದಿರುವಂಥದ್ದು. ಈ ಜ್ಯೇಷ್ಠ ಹುಣ್ಣಿಮೆ ನಾವು ಎಂದು ಆಚರಣೆ ಮಾಡ್ತೇವೆ ಅಂತಂದರೆ 10ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 11:36 ಪ್ರಾರಂಭವಾಗಿರುವಂಥದ್ದು 11ನೇ ತಾರೀಕು ಬುಧವಾರ ಮಧ್ಯಾಹ್ನ 1:14 ಮುಕ್ತಾಯವಾಗುತ್ತದೆ. ನಾವು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಜ್ಯೇಷ್ಠ ಹುಣ್ಣಿಮೆಯನ್ನು 11ನೇ ತಾರೀಕು ಬುಧವಾರ ಆಚರಣೆ ಮಾಡ್ತೇವೆ. ಈ ವಟ ಸಾವಿತ್ರಿ ವ್ರತವನ್ನು ನಾವು 10ನೇ ತಾರೀಕು ಆಚರಣೆ ಮಾಡಿದರೆ ಜ್ಯೇಷ್ಠ ಹುಣ್ಣಿಮೆಯನ್ನು ನಾವು 11ನೇ ತಾರೀಕು ಅಂದರೂ ನಾವು ಆಚರಣೆ ಮಾಡ್ತೇವೆ. ಇದರ ಒಂದು ಪೂಜಾ ವಿಧಾನವನ್ನು ನಾನು ಒಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರೋಂಥ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.